ಈ ಕ್ಷೇತ್ರದಲ್ಲಿ ನಾನು ಶಾಸಕನಾಗಲಿಕ್ಕೆ ಮುಂಚೆ ಕಾಂಗ್ರೆಸ್ ಪಕ್ಷದ ಮುಖಂಡನಾಗಿ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನನ್ನ ಸ್ವಂತ ಊರು ತಾಲೂಕು ಪಕ್ಕದ ತಾಲೂಕಾಗಿದ್ರು ಸಹ ಈ ಕ್ಷೇತ್ರಕ್ಕೆ ನಾನು ಕಾಲಿಟ್ಟ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರು, ರವಿಯಣ್ಣ ಅವರ ಆಶೀರ್ವಾದದಿಂದ ನನಗೆ ಅತ್ಯಂತ ಹೆಚ್ಚಿಗೆ ಶಕ್ತಿಯನ್ನ ತುಂಬಿ ನನ್ನ ಜೊತೆ ಹಗಲಿರುಳು ಶ್ರಮಿಸಿದಂತ ಒಂದು ದೊಡ್ಡ ಸಮಾಜ ಯಾವುದಾದ್ರೂ ಇದ್ರೆ ಇದು ನೆಲಮಂಗಲ ತಾಲೂಕಿನ ಒಕ್ಕಲಿಗ ಸಮಾಜದ ಮುಖಂಡರು ಅಂತಕ್ಕಂಥದ್ದನ್ನ ನಾನು ಇವತ್ತು ಬಹಳ ಗೌರವದಿಂದ, ಅಭಿಮಾನದಿಂದ ನಾನು ಹೇಳಬೇಕಾಗ್ತದೆ. ನನ್ನ ಜೊತೆ ಹಗಲು ಇರುಳು ಇದ್ದು ನನಗೆ ಶಕ್ತಿ ತುಂಬಿ ಕೊನೆಗೆ ಟಿಕೆಟ್ ಕೊಡಿಸೋವರೆಗೂ ಸಹ ಒಕ್ಕಲಿಗ ಸಮಾಜ ನನ್ನನ್ನ ಕೈ ಬಿಡಲಿಲ್ಲ. ಆ ಋಣವನ್ನ ನನ್ನ ಜೀವನದ ಕೊನೆ ಉಸಿರವರೆಗೂ ನಾನು ಯಾವತ್ತೂ ಸಹ ಮರಿಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಈ ಸಮಾಜದ ಸಭೆಯಲ್ಲಿ ನಾನು ಬಹಳ ಆತ್ಮಸಾಕ್ಷಿಯಾಗಿ ಮಾತನಾಡಬೇಕಾಗ್ತದೆ. ಇದರ ಜೊತೆಯಲ್ಲಿ ಒಂದು ಸಭೆಯನ್ನ ಏರ್ಪಾಡು ಮಾಡಿದ್ರು ಒಕ್ಕಲಿಗರ ಸಂಘದ ಮತ್ತು ಒಕ್ಕಲಿಗ ಸಮಾಜದ ಮುಖಂಡರುಗಳೆಲ್ಲ ಸೇರಿ. ಚುನಾವಣೆ ಇನ್ನೇನು ಕೆಲವೇ ದಿನಗಳಿರತಕ್ಕಂಥ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಒಂದ್ ಕಡೆ ಆಶೀರ್ವಾದ ಮಾಡಬೇಕಾಗಿದೆ, ನನಗೆ ಒಂದ್ ಕಡೆ ಆಶೀರ್ವಾದ ಮಾಡಬೇಕಾಗಿದೆ ಅಂತ ಹೇಳಿ ಇವತ್ತು ಒಕ್ಕಲಿಗ ಸಮಾಜ ನನಗೆ ಶಕ್ತಿ ತುಂಬಿ ನನಗೆ ಆಶೀರ್ವಾದ ಮಾಡಿದ್ರಿಂದ ನಿಮ್ಮೆಲ್ಲರ ಸೇವಕನಾಗಿ ಇವತ್ತು ಸರ್ಕಾರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಸಮಾಜದ ನೆಲಮಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಸಮಾಜಗಳ ಆಶೀರ್ವಾದನೂ ಸಹ ನನಗೆ ಇದೆ. ಆದರೆ ಪ್ರಾರಂಭಿಕವಾಗಿ ಈ ತಾಲೂಕಿಗೆ ನನ್ನನ್ನ ಸ್ವಾಗತ ಮಾಡಿ ನನ್ನ ಜೊತೆಲಿದ್ದಂತ ಸಮಾಜ ಅಂತಕ್ಕಂದ್ರೆ ಅದು ಒಕ್ಕಲಿಗ ಸಮಾಜ ಅಂತಕ್ಕಂಥದನ್ನ ನಾನು ಬಹಳ ಪ್ರೀತಿಯಿಂದ, ಗೌರವದಿಂದ ಹೇಳ್ಬೇಕಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ಆಶೀರ್ವಾದದಿಂದ ಶಾಸಕನಾದ್ಮೇಲೆ ನಿಮ್ಮ ಸಮಾಜದ ಋಣ ತೀರಿಸಬೇಕಾಗಿರ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕರ್ತವ್ಯ ಅಂತ ಭಾವಿಸಿ ಇವತ್ತು ನೆಲಮಂಗಲ ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇವತ್ತು ನನಗೆ ಡಿ.ಕೆ. ಶಿವಕುಮಾರ್ ಸಾಹೇಬರು ಒಂದು ಆದೇಶವನ್ನ ಕೊಟ್ಟರು. ಶಾಸಕನಾದಂತ ಪ್ರಾರಂಭಿಕ ದಿನಗಳಲ್ಲಿ ಕನಕಪುರ ಇರ್ಬೋದು, ನಾನು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರದಲ್ಲಿ ನಾನು ಮೊದಲನೇ ವರ್ಷ ಶಾಸಕನಾದಾಗ ಒಂದೇ ಒಂದು ರೂಪಾಯಿ ಅಧಿಕಾರಿಗಳ ಹತ್ರ ನಾನು ದುಡ್ಡು ತಗತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ಆಮಿಷಕ್ಕೆ ನಾನು ಆಸ್ಪದ ಕೊಡ್ತಕ್ಕಂಥದ್ದನ್ನ ಮಾಡಲಿಲ್ಲ. ನೀನು ಮಾಡಬೇಡ ಕಣಯ್ಯ ಅಂತ ಅಂದ್ರು. ಇವತ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ಒಂದು ನಿರ್ದೇಶನದಿಂದ ಈ ಕ್ಷೇತ್ರದಲ್ಲಿ ನಾನು ಯಾವೊಬ್ಬ ಅಧಿಕಾರಿ ಹತ್ರ ಒಂದೇ ಒಂದು ರೂಪಾಯಿಯ ನಾನು ಹಣವನ್ನ ಪಡಲಿಕ್ಕೆ ನಾನು ಮುಂದೆ ಹಿಂದೇನೂ ಮಾಡಿಲ್ಲ, ಇವತ್ತು ಮಾಡ್ತಿಲ್ಲ. ಈ ಕ್ಷೇತ್ರದಲ್ಲಿರೋವರೆಗೂ ಯಾವುದೇ ಅಧಿಕಾರಿ ಹತ್ರ ನಾನು ಒಂದೇ ಒಂದು ರೂಪಾಯಿ ಹಣವನ್ನು ತೆಗೆದು ಅವ್ರಿಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶವನ್ನ ಕೊಡ್ಲಿಕ್ಕೆ ನಾನು ಹೋಗೋದಿಲ್ಲ. ನಾನು ಡಿ.ಕೆ. ಶಿವಕುಮಾರ್ ಅವರ ಆಶೀರ್ವಾದ ಏನಿದೆ, ಅವರ ಆದೇಶ ಏನಿದೆ, ಅದರಂತೆ ಈ ತಾಲೂಕಿನಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ. ನಾನು ಶಾಸಕನಾದ್ಮೇಲೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿ, ಇಲ್ಲಿ ಒಕ್ಕಲುತನ ಮಾಡ್ತಕ್ಕಂಥವ್ರು ಒಕ್ಕಲಿಗರು, ಈ ಅಂತರ್ಜಲ ಈ ಕ್ಷೇತ್ರದಲ್ಲಿ, ಈ ತಾಲೂಕಿನಲ್ಲಿ ತಳಮಟ್ಟಕ್ಕೆ ಹೋಗಿದೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಏನಾದರೂ ಒಂದು ಅಂತರ್ಜಲ ಮಟ್ಟವನ್ನ ವೃದ್ಧಿ ಮಾಡಲಿಕ್ಕೆ ನಾನು ಒಂದು ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳ ಮುಖಾಂತರ, ಉಪಮುಖ್ಯಮಂತ್ರಿಗಳ ಆಶೀರ್ವಾದದಿಂದ ಸರ್ಕಾರದಲ್ಲಿ ಇಲ್ಲಿಗೆ ನೀರು ತರಬೇಕು ಅಂತ ಹೊರಟೆ. ಆ ಕಾರ್ಯಕ್ಕೆ ಡಿ.ಕೆ. ಶಿವಕುಮಾರ್ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಯನ್ನ ಮಾಡಿ, ಅವರು ಆಶೀರ್ವಾದವನ್ನ ಮಾಡಿ ಈ ತಾಲೂಕಿನ 69 ಕೆರೆಗಳನ್ನ ತುಂಬಿಸ್ತಕ್ಕಂಥ ಸುಮಾರು 400 ಕೋಟಿ ವೆಚ್ಚದ ಯೋಜನೆಗೆ ಅವರೇ ಬಂದು ಭೂಮಿ ಪೂಜೆಯನ್ನ ಮಾಡಿದ್ದಾರೆ. ಇದು ಸಹ ಒಕ್ಕಲಿಗ ಸಮಾಜದ ಸೇವೆ ಅಂತ ನಾನು ಭಾವಿಸ್ತೇನೆ. ಇದಾದ ನಂತರ ನಮ್ಮ ನಾಗರಾಜಣ್ಣ ಒಕ್ಕಲಿಗ ಸಮಾಜದ ಮುಖಂಡರುಗಳು ಹಿಂದಿನ ಸರ್ಕಾರದ ಅವಧಿಯಲ್ಲಿ, ಹಿಂದಿನ ಶಾಸಕರ ಅವಧಿಯಲ್ಲಿ ನಮಗೆ ಒಂದೇ ಒಂದು ಕುಂಟೆ ಭೂಮಿ ಇಲ್ಲ ಅಂತ, ಹೀಗಾಗಿ ನಮ್ಮ ಸರ್ಕಾರ ಇದೆ, ನೀವೇನಾದ್ರೂ ನಮ್ಮ ಸಂಘಕ್ಕೆ ಟ್ರಸ್ಟ್ಗೆ ಜಾಗವನ್ನು ಕೊಡಬೇಕು ಅಂತ ಹೇಳಿದ್ರು. ನಾನು ಅದರಲ್ಲಿ ಕಾರ್ಯನಿರತನಾಗಿ ಇವತ್ತು 1 ಎಕರೆ 19 ಕುಂಟೆ ಜಾಗವನ್ನ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ಗೆ ನಾನು ಮಂಜೂರು ಮಾಡಿಸ್ತಕ್ಕಂಥ ಕೆಲಸವನ್ನ ಈಗಾಗಲೇ ಮಾಡಿದ್ದೇನೆ. ಇದರ ಜೊತೆಯಲ್ಲಿ ಕಳೆದ 2 ತಿಂಗಳ ಹಿಂದೆ ನಡೆದಂತ ಕೆಂಪೇಗೌಡರ ಜಯಂತಿಯನ್ನ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ನಾನೇ ಮುಂದೆ ನಿಂತು ಎಲ್ಲ ಸಮಾಜದ ಮುಖಂಡರುಗಳನ್ನ ಆಹ್ವಾನ ಮಾಡಿ ಕೆಂಪೇಗೌಡ ಜಯಂತಿಯನ್ನ ಹಿಂದೆ ಎಂದೂ ನಡೆಯದಂತ ರೀತಿಯಲ್ಲಿ ಅದ್ದೂರಿಯಾಗಿ ಕೆಂಪೇಗೌಡ ಜಯಂತಿಯನ್ನ ಮಾಡಿ ತಮ್ಮ ಸಮಾಜಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಇದರ ಜೊತೆಯಲ್ಲಿ ಕೆಂಪೇಗೌಡ ಭವನ ಇಲ್ಲ, ಏನಾದ್ರೂ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಜಾಗವನ್ನು ಸಹ ಗುರುತು ಮಾಡಲಿಕ್ಕೆ ಈಗಾಗಲೇ ನಾನು ತಹಶೀಲ್ದಾರ್ ಅವರಿಗೆ ನಿರ್ದೇಶನವನ್ನ ಕೊಟ್ಟಿದ್ದೇನೆ. ತಹಶೀಲ್ದಾರ್ ಅವರು ಆ ಜಾಗವನ್ನ ಗುರುತು ಮಾಡ್ತಕ್ಕಂಥ ಕಾರ್ಯದಲ್ಲಿ ನಿರತರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಭವನದ ಭೂಮಿ ಪೂಜೆಗೆ ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರೇ ಬಂದು ಭೂಮಿಯ ಪೂಜೆಯನ್ನ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ, ಆ ಭೂಮಿ ಪೂಜೆಯನ್ನ ಮಾಡದ ದಿನನೇ ನಾನು ಸ್ವಂತ ವೈಯಕ್ತಿಕವಾಗಿ 1 ಕೋಟಿ ರೂಗಳ ಅನುದಾನವನ್ನ ಅದಕ್ಕೆ ಕೊಡ್ತೀನಿ ಅಂತ ಹೇಳಿ ನಾನು ಇವತ್ತು ತಮ್ಮ ಸಮಾಜದ ಬಗ್ಗೆ, ತಮ್ಮ ಸಮಾಜ ಅನ್ನೋದಕ್ಕಿಂತ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥ ಸಮಾಜದ ಬಗ್ಗೆ ನಾನು ಪ್ರೀತಿ ಗೌರವವನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ, ಇನ್ನ ನಮ್ಮ ಸರ್ಕಾರ ಇದೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರ ಆಶೀರ್ವಾದದಿಂದ ಇವತ್ತು ತಮ್ಮ ಸಮಾಜಕ್ಕೆ ಸೇರಿದಂತ ನಾರಾಯಣಗೌಡರನ್ನ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮಾಡಿದಂತ ಕೀರ್ತಿ ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ಅಳಿಲು ಸೇವೆಯನ್ನ ಮಾಡಿದಂತ ನಾನು ನಿಮ್ಮ ಮುಂದೆ ಇವತ್ತು ಅದನ್ನ ಎದೆ ತಟ್ಟಿ ಹೇಳ್ಬೇಕಾಗ್ತದೆ. ಇದು ಇಷ್ಟೇ ಅಲ್ಲ, ಈ ಮುಂದಿನ ಇನ್ನೊಂದು ಅವಧಿಗೂ ಸಹ ಒಕ್ಕಲಿಗ ಸಮಾಜಕ್ಕೆ ಸೇರಿದ ಒಬ್ಬ ನಮ್ಮ ನಾಗರಾಜಣ್ಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಪ್ಲಾನಿಂಗ್ ಅಥಾರಿಟಿಯ ಅಧ್ಯಕ್ಷರನ್ನಾಗಿ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ಆಶೀರ್ವಾದದಿಂದ ಮಾಡೇ ಮಾಡ್ತೀನಿ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಹೇಳ್ಬೇಕಾಗ್ತದೆ. ಇದರ ಜೊತೆಯಲ್ಲಿ ಇದು ಭಾಷಣ ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಆದ್ರೆ ಇದು ಸಮಾಜದ ಕಾರ್ಯಕ್ರಮ ಆಗಿರೋದ್ರಿಂದ ಸಮಾಜಕ್ಕೆ ನನ್ನ ಅವಧಿಯಲ್ಲಿ ಏನಾದರೂ ಒಂದು ಅಳಿಲು ಸೇವೆ ಆಗಿದ್ದಕ್ಕಂಥದ್ದನ್ನ ನಾನು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಈ ಭಾಗದಲ್ಲೆಲ್ಲ ಹಿಂದೆ ಬೇರೆ ಬೇರೆ ರಸ್ತೆ ಹೇಳ್ಕೊಂಡು ರಾಜಕಾರಣವನ್ನ ಮಾಡಿದ್ರು, ಅಧಿಕಾರವನ್ನು ಅನುಭವಿಸಿದ್ರು. ಆದ್ರೆ ಒಕ್ಕಲಿಗ ಸಮಾಜಕ್ಕೆ ಗೌರವಯುತವಾಗಿ ಏನು ಒಂದು ನ್ಯಾಯ ಕೊಡಬೇಕಾಗಿತ್ತು, ಅವರಿಗೆ ಒಂದು ಅವಕಾಶಗಳು ಸಿಗಬೇಕಾಗಿತ್ತು, ಅದ್ಯಾವುದನ್ನು ಸಹ ಮಾಡಲಿಲ್ಲ ನನಗೆ ತಿಳಿದಂತ ಮಾಹಿತಿ ಪ್ರಕಾರ. ಹಾಗಾಗಿ ಡಿ.ಕೆ. ಶಿವಕುಮಾರ್ ಅವರು ಆಶೀರ್ವಾದ ಮಾಡಿದ್ರಿಂದ ಇವತ್ತು ತಮ್ಮ ಸೇವಕನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಸಮಾಜದ ಸಭೆಯಲ್ಲಿ ಹೇಳಿದ್ರೆ ತಪ್ಪಾಗಲಾರದು ಅಂತ ನಾನು ಪರಮ ಪೂಜ್ಯರೆಲ್ಲ ಗಮನಕ್ಕೂ ಸಹ ತರ್ತಾ, ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರ ಆಶೀರ್ವಾದದಿಂದ ನೆಲಮಂಗಲ ತಾಲೂಕಿನ ಸಮಸ್ತ ಒಕ್ಕಲಿಗ ಸಮಾಜಕ್ಕೆ ಒಂದು ಒಕ್ಕಲಿಗ ಸಮಾಜದ ಋಣದಲ್ಲಿರ್ತಕ್ಕಂಥ ನಾನು ನಿಮ್ಮ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಒಬ್ಬ ಸಾಮಾನ್ಯ ಒಕ್ಕಲಿಗ ಸಮಾಜದ ಸೇವಕನಾಗಿ ಮಾಡ್ತೀನಿ. ನಿಮ್ಮ ಸಮಾಜದ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇರ್ತಕ್ಕಂಥ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣ ಅವರಿಗೆ, ಪದಾಧಿಕಾರಿಗಳಿಗೆ, ಎಲ್ರಿಗೂ ಸಹ ನಾನು ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನು ಸಲ್ಲಿಸಿ ಪರಮ ಪೂಜ್ಯರ ಪಾದಗಳಲ್ಲಿ ಮತ್ತೊಮ್ಮೆ ನಾನು ನಮಸ್ಕರಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.